ನಮಸ್ಕಾರ, ನಾನು Gajanan Pujari. ಗ್ರಾಮದ ಪ್ರವಾಹ ಸಮಸ್ಯೆ ಸಮಸ್ಯೆ ಎರಡು ಸಾವಿರದ ಐದರಿಂದ ಆಲಮಟ್ಟಿ ಅಣೆಕಟ್ಟು ನಿರ್ಮಾಣ ಆದ ಆದಾಗಿಂದ ಪ್ರತಿ ವರ್ಷ ಹೆಚ್ಚು ಕಡಿಮೆ ಪ್ರವಾಹದ ಸಂಕಷ್ಟಕ್ಕೆ ಬಲಿಯಾಗ್ತಾ ಇದ್ದಾರೆ. ಅದೇ ಅಧಿಕಾರಿಗಳು, ಅದೇ ಭರವಸೆಗಳು, ಅದೇ ದುಃಖ. ಸೊ ಯಾವುದೇ ಥರದ ಸೊಲ್ಯೂಷನ್ಗಳು ಪ್ರತಿ ವರ್ಷ ನಿಮ್ಮ ಅದೇ ಖಾಲಿ ಭರವಸೆಗಳನ್ನು ಕೊಟ್ಟು ಹೋಗ್ತೀರಾ. ಕಳೆದ ಬಾರಿ ನಾವು ಗ್ರಾಮದ ಶಾಶ್ವತ ಪ್ರ ಪರಿಹಾರಕ್ಕಾಗಿ ಲಿಖಿತ ಅರ್ಜಿಯೊಂದಿಗೆ ಎಮ್ ಎಲ್ ಸಿ ಪ್ರಕಾಶ್ ಹುಕ್ಕೇರಿಯವರಿಗೆ ಭೇಟಿ ಆಗಿದ್ದೀವಿ. ಸೊ ವಿಧಾನಸಭೆ ಮತ್ತು ವಿಧಾನ ಪರಿಷತ್ ಸದಸ್ಯರಿಗೆ ನೇರ ಸಂದೇಶ. ಗೌರವಾನ್ವಿತ ಗಣೇಶ್ ಹುಕ್ಕೇರಿ, ಪ್ರಕಾಶ್ ಹುಕ್ಕೇರಿ ಅವರೇ, ಪ್ರವಾಹದ ಸಮಯದಲ್ಲಿ ದೋಣಿಯಲ್ಲಿ ಫೋಟೋ ತೆಗೆದುಕೊಂಡು ನಿಲ್ಲಿಸಿ, ಮಾಡುತ್ತೇವೆ ಮಾಡುತ್ತೇವೆ ಎನ್ನುವುದನ್ನು ನಿಲ್ಲಿಸಿ. ವೈಯಕ್ತಿಕವಾಗಿ ಭೇಟಿಯಾದಾಗ ಮುಖ್ಯಮಂತ್ರಿಯನ್ನು ಭೇಟಿ ಮಾಡಿ ನಿಮಗೆ ಸೊಲ್ಯೂಷನ್ ತಗೊಳ್ಳಿ ಅಂತ ಹೇಳೋದನ್ನು ನಿಲ್ಲಿಸಿ. ನಮ್ಮ ಅರ್ಜಿಯಲ್ಲಿ ಸ್ಪಷ್ಟವಾಗಿ ಬರೆದಿರುವಂತೆ ಆಲಮಟ್ಟಿ ಅಣೆಕಟ್ಟು ನಮ್ಮ ಗ್ರಾಮದ ಜನರ ಜೀವನವನ್ನು ಶಾಶ್ವತವಾಗಿ ಬದ ಬದಲಿಸಿದೆ. ನೀವಿಬ್ಬರು ನಮ್ಮ ಸಮಸ್ಯೆಯನ್ನು ಚೆನ್ನಾಗಿ ಅರಿತಿದ್ದೀರಿ, ಆದರೂ ಅದಕ್ಕೆ ಯಾವುದೇ ಥರದ ಸೊಲ್ಯೂಷನ್ಗಳನ್ನು ಇನ್ನೂವರೆಗೆ ಕಂಡುಕೊಟ್ಟಿಲ್ಲ. ನಮಗೆ ನಿಮ್ಮ ದೋಣಿ ಸವಾರಿ ಬೇಡ, ನಮಗೆ ನಿಮ್ಮ ಖಾಲಿ ಟುಸ್ ಭರವಸೆಗಳು ಬೇಡ, ನಮಗೆ ಶಾಶ್ವತ ಪರಿಹಾರ ಬೇಕು. ಗಣೇಶ್ ಹುಕ್ಕೇರಿ ಅವರೇ, ಪ್ರಕಾಶ್ ಹುಕ್ಕೇರಿ ಅವರೇ, ನಮ್ಮ ಅರ್ಜಿಯಲ್ಲಿ ಕೇಳಿದ ಪರಿಹಾರ ನೀಡಲು ನಿಮ್ಮಿಂದ ಸಾಧ್ಯವಿಲ್ಲ ಇಲ್ಲದಿದ್ದರೆ ಪರಿಹಾರದ ಸಮಯದಲ್ಲಿ ನಮ್ಮ ಗ್ರಾಮಕ್ಕೆ ಬರುವುದನ್ನು ನಿಲ್ಲಿಸಿ. ನಮ್ಮನ್ನು ಫೋಟೋ ಅವಕಾಶದಂತೆ ನೋಡುವುದರಿಂದ ನಾವು ಬೇಸರಗೊಂಡಿದ್ದೇವೆ. ನಮಗೆ ಪರಿಹಾರ ಕೊಡಿ, ಪೇಟೆಗಳಲ್ಲ. ನಮ್ಮ ತಾಳ್ಮೆಗೆ ಮಿತಿ ಇದೆ, ನಮ್ಮ ಮತಕ್ಕೆ ಶಕ್ತಿ ಇದೆ. ನಮ್ಮ ಜನರ ಭೂಮಿಯ ಕಬ್ಬಿನ ಬೆಳೆಯಿಂದ ಸಕ್ಕರೆ ಎಥನಾಲ್ ರೂಪದಲ್ಲಿ ಸರ್ಕಾರ ವಾರ್ಷಿಕ ನೂರು ಕೋಟಿಗಳಿಗಿಂತ ಹೆಚ್ಚು ಗಳಿಸುತ್ತದೆ. ಆದರೆ ಅದೇ ಭೂಮಿ ಇವತ್ತು ಮುಳುಗ್ತಾ ಇದೆ. ನಮ್ಮಿಂದ ಗಳಿಕೆ, ನಮಗೆ ಕಷ್ಟ. ಇದು ಯಾವ ನ್ಯಾಯ? ಆ ನೂರು ಕೋಟಿಯಲ್ಲಿ ಪ್ರತಿ ಎಕರೆಗೆ ಮೂವತ್ತು ಲಕ್ಷ ಮತ್ತು ಪ್ರತಿ ಮನೆಗೆ ಮೂವತ್ತರಿಂದ ನಲವತ್ತು ಲಕ್ಷ ಕೊಟ್ಟು ಪರ್ಮನೆಂಟ್ ಸೊಲ್ಯೂಷನನ್ನು ಕೊಟ್ಬಿಡಿ ಅಂತ ಹೇಳಿ ಕೇಳ್ಕೊಳ್ತೀವಿ. Thank you, ಧನ್ಯವಾದ.